ನನ್ನ ಹೆಸರು ಅಣ್ಣಪ್ಪ ಅಂತೇಳಿ, ನಾನು ಇದೇ ಊರು. ಇವ್ರಿಗೂ ಈ ಗೋಶಾಲೆ ನಡೆಸ್ತಾ ಇರೋ ಸ್ವರೂಪ್ರಾಣಿಯವರು ಮಧುಸೂದನ್ ರಾವ್ ಅವ್ರಿಗೂ ನಮಗೂ ಸುಮಾರು 40 ವರ್ಷದ ಪರಿಚಯ. ನಾನು ಇಲ್ಲಿ ಬರೋಗ್ಲಿಂದ ಹಾಗೆ ಆಚೆ ಮುಂಚೆಗೇನು ಗೋಶಾಲೆ ಇರಲಿಲ್ಲ. ನಂತರ ಇದು ಗೋಶಾಲೆ ಒಂದು ಹಸುವಿನಿಂದ ಸ್ಟಾರ್ಟ್ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ಇದು ನಡ್ಕೊಳ್ತಾ ಬರ್ತಾ ಇದೆ. ಇಲ್ಲಿ ಯಾವ ಹೊರ್ಗಡೆಯಿಂದ ಬರೋ ಹಸುಗಳು ಸ್ವಲ್ಪ ವೀಕು ಆಗಿರ್ತವೆ, ಮೇಕೆ ಒಂದು ಸ್ವಲ್ಪ ಇಲ್ಲಿಗೆ ಹೊಂದಾಣ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಹಿಂಸೆನೂ ಆಯ್ತದೆ ಅವಕ್ಕೆ. ಬತ್ತಾ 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 ಅವು ನಾವು ಅವ ಯಾವ ರೀತಿ ನೋಡ್ಕೊಳ್ತೀವಿ, ಅದು ಮೈ ದಡಬೋದು, ಅದರ ಕಾಲು ಸಂದಿಲೆಲ್ಲ ಹೋಗೋ ತೊಪ್ಪೆ ಎತ್ತಾಕೋದು, ಆಮೇಲೆ ಅದಕ್ಕೆ ಸ್ನಾನ ಮಾಡಿಸೋದು. ಹಾಗೆ ಅವು ಈಗ ಹಾಗಾಗಿ ನಮಗೆ ಅವು ಹೊಂದ್ಕೊಂಡಿದ್ದಾವೆ, ಚೆನ್ನಾಗಿ ಹೊಂದ್ಕೊಳ್ತವೆ. ಗೋಪೂಜೆ ಮಾಡುವಾಗ ಅವಕ್ಕೆಲ್ಲ ಸ್ನಾನ ಗೀನ ಎಲ್ಲ ಮಾಡಿಸ್ತೀವಲ್ಲ, ಅವಾಗ ಅವಕ್ಕೆ ಅವು ನಮಗೆ ಈಗ ಚಿರಪರಿಚಿತ. ಈಗ ಯಾವೂ ಇಲ್ಲ ಆಯೋವಂಥವು ಏನೂ ಇಲ್ಲ. ಅದರ ಅಡಿಲೆಲ್ಲ ನುಗ್ಗಿದ್ರು ಏನೂ ಮಾಡಲ್ಲ. ಹೆಚ್ಚು ಕಮ್ಮಿ ಈಗ ಅವು ನಮ್ಮ ಜೊತೆ ಬಾಂಧವ್ಯದಿಂದ ಇದ್ದಾವೆ. ಅದಕ್ಕೇನು ಮಾಮೂಲಿ ಈಗ ನಾವು ಹೊರಗಡೆಯಿಂದ ಜೋಳ ತರಿಸ್ತೀವಿ. ಆ ಜೋಳ ತಂದಿದ್ದೆಲ್ಲ ಕಟ್ಟಿಂಗ್ ಮಾಡ್ತಾರೆ. ಈಗ ನಾವು ಯಥೇಚ್ಛವಾಗಿ ಹಾಕೋದು ಅಂದರೆ ಹಲ್ಜೋಳ. ಹಲ್ಜೋಳ ಸಿಗದೆ ಹೋದಾಗ ನೇಪಿಯರ್ ತಂದಾಕ್ತಾರೆ. ನೇಪಿಯರು ಅಕಸ್ಮಾತ್ ಸಿಕ್ಕಲಿಲ್ಲ ಅಂದಾಗ ನೆಲ್ಲುಲ್ಲು ಹಾಕ್ತೀವಿ. ಜೊತೆ ಜೊತೆಗೆ ಹಾಲು ಕೊಡೋಂಥ ಹಸುಗಳಿಗೆ ಅವಕ್ಕೆ ತಿಂಡಿ ಕೊಡಲೇಬೇಕು. ತಿಂಡಿ ಕೊಟ್ಟಾಗ ಯಥೇಚ್ಛವಾಗಿ ಸ್ವಲ್ಪ ಹಾಲು ಕೊಡ್ತವೆ. ಹಾಗಾಗಿ ಇವರು ಯಥೇಚ್ಛವಾಗಿ ಇಲ್ಲ ಅಲ್ಲ ಹಾಲೇನು ಕರ್ಕೊಳ್ಳೋದೇ ಇಲ್ಲ ನಾವು ಜಾಸ್ತಿ. ನಮಗೇನಂದರೆ ಇಲ್ಲಿ ಜಾಗದ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅವು ಓಡಾಡೋಕ್ಕೆ ಜಾಗ ಇಲ್ಲ ನಮಗೆ. ಎಷ್ಟೇ ಮೇವು ತಿಂದ್ರೂ ಅವಕ್ಕೆ ಒಂದು ಡೆವಲಪ್ಮೆಂಟ್ ಸ್ವಲ್ಪ ಕಮ್ಮಿನೇ. ನಮಗೆ ವಿಶಾಲವಾಗಿ ಓಡಾಡೋಕ್ಕೆ ಬಿಟ್ಟಿದ್ರೆ ಇವ್ರು ಕೊಡೋ ಮೇವಿಗೆ ಹಸುಗಳೆಲ್ಲ ಡೆವಲಪ್ ಆಗ್ತಿದ್ದು. ನಮಗೇನಂದರೆ ಇಲ್ಲಿಂದ ಅಲ್ಲಿ ಕಟ್ಟಾಕ್ತೀವಿ, ಅಲ್ಲಿಂದ ಇಲ್ಲಿಗೆ ತಂದು ಕಟ್ಟಾಕೊಳ್ತೀವಿ. ಒಳಗಡೆ ಎಲ್ಲ ಸೇಫ್ಟಿಯಾಗಿ ಮಡಿಕೋತೀವಿ, ಮಳೆ ನೆನೆಯೋದಿಲ್ಲ, ಬಿಸಿಲೇನು ಒಣಗೋದಿಲ್ಲ, ಕ್ಲೀನಾಗಿ ಇದ್ದಾವೆ. ವೀಕಾದ ಹಸುಗಳನ್ನ ಸರ್ ಅವನ್ನೇ ಒಂದು ಪ್ರತ್ಯೇಕವಾಗಿ ಕಟ್ಟಾಕ್ತೀವಿ. ಕಟ್ಟಾಕ್ಬಿಟ್ಟು ಅವಕ್ಕೆ ಹಲ್ಲು ಜೋಳ, ಮೇಕೆ ಇದ್ರ ಜೋಳ, ಏನು ನೇಪಿಯರು ಹುಲ್ಲಿನ ಜೊತೆಗೆ ತಿಂಡಿ ಅವಕ್ಕೆ ಕೊಡ್ತೀವಿ. ಡೈಲಿ 2 ದಿನ 3 ದಿನಕ್ಕೆ ಅವಕ್ಕೆ ಸ್ನಾನ ಮಾಡಿಸ್ತಾನೆ ಇರಬೇಕು. ಇಲ್ಲಿ ಅವು ಹೊಂದ್ಕೊಳ್ಬೇಕಾದ್ರೆ ಮೈ ಕಟ್ಟೊಂದು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಅವೇನಿದ್ರೂ ಸ್ನಾನ ಮಾಡ್ಕೊಂಡು ಮಾಡ್ಕೊಂಡು ಮೈಯೆಲ್ಲ ಕ್ಲೀನಾಗಿ ಉಜ್ಕೊಂಡು ಪಚ್ಕೊಂಡು ಸ್ನಾನ ಮಾಡ್ಕೊ ಹೋಯ್ತಾ ಹೋಯ್ತಾ ಇಲ್ಲಿ ಬರ್ತಾ ಬರ್ತಾ ಡೆವಲಪ್ ಆಗ್ತದೆ. ಮೇಂಟೆನೆನ್ಸ್ ಎಲ್ಲ ನಾವೇ ಮಾಡ್ಕೊಳ್ತೀವಿ. ಅವ್ರ ಜೊತೆಗೆ ಅವರು ತೊಪ್ಪೆ ಗಿಪ್ಪೆ ಹಾಕಿದ್ರೆ ನಾವು ನೀರು ಗೀರು ಹೊಡ್ಕೊಡ್ತೀವಿ. ಮೇಂಟೈನ್ ಅಂದರೆ ಈಗ ನೋಡಿ ಗೋಶಾಲೆಯಲ್ಲಿ ಯಾವುದೇ ಸ್ಮೆಲ್ಲು ಗಿಲ್ಲು ಏನೂ ಇಲ್ಲ, ಚೆನ್ನಾಗಿದೆ, ನೀಟಾಗಿದೆ. ಹೊರಗಡೆಯಿಂದೆಲ್ಲ ನೋಡೋಕೆ ಯಾರೋ ಬರೋರೆಲ್ಲ ಚೆನ್ನಾಗಿ ಮಾಡಿಕೊಂಡಿದ್ದಾರೆ ಅಂತ ಹೇಳ್ತಾರೆ. ಕರುಗಳ ಬಗ್ಗೆ ಹೇಳಬೇಕು ಅಂದರೆ ಅವಕ್ಕೆ ಅದೇ ಓಡಾಡೋಕ್ಕೆ ಜಾಗದ ಪ್ರಾಬ್ಲಮ್ಮು. ಈಗ 76 77 ಹಸು ಕರು ಎಲ್ಲ ಸೇರಿ 76 77 ಇದ್ದಾವೆ. ಅವಕ್ಕೆ ಈಗ ನೋಡಿ ನಾವು ಈಗ ಜಾಲರಿ ಮಾಡಿದ್ದೀವಿ, ಅವು ಕಟ್ಟೋಕ್ಕೆ ಜಾಗ ಇಲ್ಲ ಜಾಸ್ತಿ. ಓಡಾಡ್ಕೊಂಡಿರಲಿ ಅನ್ನೋ ಉದ್ದೇಶಕ್ಕೆ ಓಡಾಡ್ಕೊಂಡವರು ಡೆವಲಪ್ ಆಗ್ತವೆ ಅಂದ್ಬಿಟ್ಟು ಇವರು ಜಾಲರಿ ಮೆಸ್ ಹಾಕಿ ಅವಕ್ಕೆ ಹೊರಗಡೆ ಬಿಟ್ಟಿದ್ದೀವಿ. ಅವು ಈಗ ಪರವಾಗಿಲ್ಲ, ಚೆನ್ನಾಗಿದ್ದಾವೆ, ಎಲ್ಲ ಹೊಂದಾಣಿಕೆಯಿಂದ ಇದ್ದಾವೆ. ಊರಿನಲ್ಲಿ ಒಂದು ಗೋಶಾಲೆ, ಊರು ಒಂದು ಪ್ರತಿಯೊಂದು ಊರಿಗೂ ಒಂದೊಂದು ಗೋಶಾಲೆ ಆಗಬೇಕು. ಅದರಲ್ಲಿ ಸಿಗೋವಂಥ ಗೋವುತ್ಪನ್ನಗಳನ್ನ ಎಲ್ಲ ಬಳಸ್ಕೋಬೇಕು. ಅದರಿಂದ ಗ್ರಾಮಾಭಿವೃದ್ಧಿನೂ ಆಯ್ತದೆ, ದೇಶದ ಈ ಸಂತತಿನೂ ಉಳೀತದೆ.